ಬಟ್ ಯಾವುದೇ ಕ್ಲಿಯರೆನ್ಸು ತೊಗೊಳ್ಳದೆ ಶುರುವಾಗ್ಬಿಟ್ಟಿದೆ ದಸರಾ. I don't know how they have started, how they have started. ನಾಳೆ ಯಾರು ಇದಕ್ಕೆಲ್ಲ ಜವಾಬ್ದಾರಿ? ಹೆಲ್ತ್ ಡಿಪಾರ್ಟ್ಮೆಂಟ್ ಭಾಳ ಇಂಪಾರ್ಟೆಂಟ್ ಇದೆ. ಅವ್ರು ಯಾವುದು NOC ತಗೊಳ್ಳದೆ ಲೈಟೆಲ್ಲ ಎಳಿತೀವಿ ಅಂತಂದರೆ, I don't know who has given the authority. ಖಂಡಿತ ಆಗ್ತಾರೆ. ಡೆಮಾಕ್ರಸಿ ಒಳಗೆ ಜನದ ವಾಯ್ಸ್ಗೆ, ಜನಧ್ವನಿಗೆ ಗೌರವ ಕೊಡಬೇಕು. ನೀವು ಜನಧ್ವನಿಯನ್ನು ಧಿಕ್ಕರಿಸಿ ನೀವು ಮಾಡಲಿಕ್ಕೆ ಹೋದರೆ ದಸರಾ ಅಲ್ಲ, ನಿಮಗೆ ಮೈಸೂರು ವಿಶ್ವವಿಖ್ಯಾತ ದಸರಾಕ್ಕೆ ಕಳಂಕ ಜೊತೆಗೆ ಮೈಸೂರಿಗೆ ದೊಡ್ಡ ಕಳಂಕ ಆಗಿಬಿಡ್ತದೆ, ದೊಡ್ಡ ಕಳಂಕ ಆಗ್ಬಿಡುತ್ತೆ. ನನಗೆ ಯಾಕೆ ಏನ ಅಂತ ಹಠ ಏನು ನಿಮಗೆ? ಹಠ ಏನು? ದಸರಾ ಮಾಡಲೇಬೇಕು ಅಂತ ಏನಿದೆ ಹಠ ನಿಮಗೆ? ಹಿಂದೆ ಎಲ್ಲ ಆಗಿಲ್ವಾ? ತಾಯಿ ಚಾಮುಂಡೇಶ್ವರಿಗೆ ಅಲ್ಲಿ ಒಂದು ಪೂಜೆ ಆಗುತ್ತೆ. ವಿಜಯದಶಮಿ ದಿವಸ ಆನೆ ಅಂಬಾರಿ ಮೇಲೆ ಅರಮನೆಯಲ್ಲಿ ಒಂದು ರೌಂಡ್ ಹಾಕಿ ತಾಯಿ ಭುವನೇಶ್ವರಿಗೆ ಪುಷ್ಪಾರ್ಚನೆ ಮಾಡಿ ಮುಕ್ತಾಯ ಆಗುತ್ತೆ, ಸಾಕು. ಅಲ್ಲ, ಅದೇ ನಾನು ಈಗ ಹೇಳ್ತೀನಲ್ಲ, ಇದು ಯಾರು ಪರ್ಮಿಷನ್ ತಗೊಂಡು ಯಾವ ಕ್ಲಿಯರೆನ್ಸ್ ತಗೊಂಡು ಲೈಟ್ ಹಾಕಿದಾರೋ ನನಗೂ ಗೊತ್ತಿಲ್ಲ. ಈಗ ದೀಪ ಆಗ್ತೈತ್ಗೆ ಊರು ಜನ ಎಲ್ಲ ಬೀದಿಲಿ ನಿಂತ್ಕೋತಾರೆ ನಾವು, ಮತ್ತು ಶಾಲಾ ಕಾಲೇಜುಗಳ ಹೈಕ್ಳು ಮಕ್ಕಳೆಲ್ಲ ಈಚೆಗೆ ಬರ್ತವೆ, ಕಷ್ಟ ಆಗ್ತದೆ. ಮತ್ತು ಅದ್ರ ಜೊತೆಗೆ ವಿರೋಧ ಪಕ್ಷದ ನಾಯಕರು ಮೈಸೂರಿನವರೇ ಆಗಿ ಭಾಳ ಗಂಭೀರವಾಗಿ ವಾರ್ನ್ ಮಾಡಿದ್ದಾರೆ, ದಸರಾ ಬೇಡ ಅಂತಕ್ಕಂಥದ್ದನ್ನೇ ವಿರೋಧ ಪಕ್ಷದ ನಾಯಕರು ಕೂಡ ಎಚ್ಚರ ಮಾಡಿದ್ದಾರೆ. ಸೊ ಇದೆಲ್ಲ ಮೀರಿ ಮಾಡಲಿಕ್ಕೆ ಹೋಗುವಂಥ ಹಠ ಯಾರಿಗೂ ಬೇಡ.